ಹಾಯ್, ಹಲೋ, ನಮಸ್ತೆ ಎಲ್ಲರೂ ಹೆಂಗಿದ್ರಿ? ನಾನಂತೂ ಮಸ್ತ್ ಅದೀನಿ. ಇವತ್ತು ನಾ ಬಂದೀನಿ ಹೈದ್ರಾಬಾದ್ ಒಳಗಿರೋ ಸಾಂಗಿ ಟೆಂಪಲ್, ಅಂದ್ರೆ ಸಾಂಗಿ ದೇವಸ್ಥಾನದ. ಇದು ರಾಮೋಜಿ ಫಿಲ್ಮ್ ಸಿಟಿ ಪಕ್ಕ ಇರೋ ದೇವಸ್ಥಾನ ಅದ. ಬಟ್ ಹೈದ್ರಾಬಾದ್ ಒಳಗೆ ಎಷ್ಟು ಫೇಮಸ್ ದೇವಸ್ಥಾನ ಅದಾವಲ್ಲ, ಆ ಎಲ್ಲ ದೇವಸ್ಥಾನ ಒಳಗೆ ಇದೊಂದು ಮೇನ್ ಪ್ಲೇಸ್ ಒಳಗೆ ಇರುವಂಥ ದೇವಸ್ಥಾನ ಅದ. ಈ ದೇವಸ್ಥಾನ ಬಗ್ಗೆ ಅಂತಪರಿ ನನಗೂ ಏನು ಗೊತ್ತಿಲ್ಲ, ಬಟ್ ಇವಾಗ ನಾ ಬಂದೀನಿ, ನಾನು ನೋಡ್ತೀನಿ, ನಿಮಗೂ ತೋರಿಸ್ತೀನಿ. ಈ ದೇವಸ್ಥಾನದ ಟೈಮಿಂಗ್ ಅದ ಬೆಳಗ್ಗೆ 8ರಿಂದ 12:30 ತನಕ ಆಗ್ತದ. ಮತ್ತು ಸಾಯಂಕಾಲ 4 ಗಂಟೆಗೆ ತೆಗಿತದ. 4 ಗಂಟೆ ತೆಗೆದ್ಮೇಲೆ 8 ಗಂಟೆ ತನಕ ಇರ್ತದೆ. 8 ಗಂಟೆಗೆ ಆರತಿ ಇರ್ತದ. ಮತ್ತು ಸ್ವಲ್ಪ ಬೆಟ್ಟ ಇರಂಗದ, ಸ್ಟೆಪ್ಸ್ ಹತ್ತಬೇಕು. ಮತ್ತು ಭಾಳಷ್ಟು ಮಂಗೆ ಅದಾವಂತ ಎಲ್ಲರೂ ಹೇಳತ್ತಾರ. ಈಗ ನಾನಂತೂ ನೋಡಿಲ್ಲ, ನಾನು ನೋಡ್ತೀನಿ ಮತ್ತು ಹಾಗೆ ನಿಮಗೆ ತೋರಿಸ್ತೀನಿ. ಸೊ ನೋಡೋಣ ಬಾಯ್. ಇಲ್ಲಿ ಎಂಟ್ರೆನ್ಸಿಗೆ ಬರ್ತೀವಲ್ಲ, ಎಂಟ್ರೆನ್ಸಿಗೆ ಬಂದಮೇಲೆ ಇಲ್ಲೇ ಒಂದು ದೇವಸ್ಥಾನ ಅದ, ಅಂದ್ರೆ ಹನುಮಾನ್ ದೇವಸ್ಥಾನ ಅದ. ಇದ್ರೊಳಗೆ ಹನುಮಂತ ಇರ್ತಾನೆ. ಇವಾಗೇನೋ ಪೂಜೆ ನಡ್ದದ, ಬಟ್ ಬರುವಾಗ ಇನ್ ಕೇಸ್ ಸಿಕ್ತಂದ್ರೆ ನೋಡೋಣ. ಇಲ್ಲಿ ಮ್ಯಾಲೆ ಹತ್ಬೇಕಾಗ್ತದ, ಅಂದ್ರೆ ಒಂದು ತುಸು ಇಲ್ಲದ ನೋಡ್ಬೋದು ನೀವೆಲ್ಲ ಹೆಂಗದಂತ. ಇಲ್ಲಿ ಹತ್ಕೊಂಡು ಹೋಗ್ಬೇಕಾಗ್ತದ. ಮ್ಯಾಲೆ ಗಾಡಿ ಎಲ್ಲ ಬರ್ತಾವ, ಬಸ್ ಬರ್ತದ. ಬಸ್ ಬರ್ಲಿಕ್ಕಿಲ್ಲ, ಮೇ ಬಿ ಆಟೋ ಬರ್ತದ, ಟೂ ವೀಲರ್ ಬರ್ತದ, ಕಾರ್ ಬರ್ತದ. ಮ್ಯಾಲೆ ಇಲ್ಲಿ ಗುಡ್ಡ ಅದ ಈ ಥರ. ಸೊ ಹಿಂಗೆ ಸರೌಂಡಿಂಗ್ ಅದ, ಬಟ್ ಚಂದ ಅದ. ಸುತ್ತಮುತ್ತ ಎಲ್ಲ ಗಿಡಗಳು ಇದಾವು, ಶಾಂತ ವಾತಾವರಣ ಅದ. ದೇವಸ್ಥಾನಕ್ಕೆ ಹೋದ್ಮೇಲೆ ಅದೊಂಥರ ಪೀಸ್ ಫೀಲ್ ಬಂದೇ ಬರ್ತದಲ್ಲ, ಅದೇ ಥರ ಅದ. ಭಾಳಷ್ಟು ಮಂಗೆ ಅದಾವ ಅಂತ ನೋಡೋಣ. ಮಂಗೆ ಅಂದ್ರೆ ನನಗೆ ಕೆಟ್ಟ ಅಂಜಿಕೆ ಬರ್ತದೆ, ಗೊತ್ತಿಲ್ಲ ಏನಾಗ್ತದೆ. ಇಲ್ಲಿ ಮ್ಯಾಲೆ ದೇವಸ್ಥಾನಕ್ಕೆ ಹತ್ಕೊಂಡು ಹೋಗ್ಬೇಕಂದ್ರೆ ಭಾಳಷ್ಟು ಸ್ಟೆಪ್ಸ್ ಅದಾವ. ಎಷ್ಟು ಅದಾವ ಅಂತ ನನಗೆ ಗೊತ್ತಿಲ್ಲ. ಹತ್ಕೊಂಡು ಇಳಿದು ಬಂದ್ಮೇಲೆ ಹೇಳ್ತೀನಿ ಎಷ್ಟು ಸ್ಟೆಪ್ಸ್ ಅದಾವ. ಸೊ ನೋಡೋಣ ಬರ್ರಿ. ನನಗೆ ಒಂದು ಗೊತ್ತಾಗಂಗಿಲ್ಲ, ದೇವಸ್ಥಾನ ಅಲ್ಲಿ ಎತ್ತರ ಮಟ್ಟಕ್ಕೆ ಯಾಕೆ ಇರ್ತವು? ಯಾರಿಗಾದ್ರೂ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿರಿ. ಯಾಕಂದ್ರೆ ಹತ್ಕೊಂಡು ಹೋಗ್ಬೇಕಂದ್ರೆ ಖರೆಗೂ ದೇವ್ರ ನೆನಪಾಗ್ತಾನೆ. ನಮ್ಮ ಶರೀರ ನಮಗೆ ವಜ್ಜಾಗ್ತದ, ಕಾಲು ನಮಗೆ ಕೆಲಸ ಕೊಡೋಂಗಿಲ್ಲ, ನಮ್ಮ ಬ್ರೀತ್ ನಮಗೆ ಹೆವಿ ಆಗ್ತಿರ್ತದ. ಗೊತ್ತಿಲ್ಲ, ಭಾಳ ಎತ್ತರಕ್ಕದ ಇದು. ಈಗ ಗುಡಿ ಮ್ಯಾಲೆ ಬಂದ್ವಿ ನಾವು. ಹಿಂಗದ ಗುಡಿ, ಇನ್ನೂ ಒಳಗೆ ಹೋಗಿಲ್ಲ. ಇಷ್ಟಕ್ಕೊಂದು ಸ್ಟೆಪ್ಸ್ ಏನದವಲ್ಲ, 147 ಸ್ಟೆಪ್ಸ್ ಅದಾವ ಇಲ್ಲಿ ತನಕ ಅಷ್ಟೇ. ಇದು ಬೇರೆದದ, ಇನ್ನು 147 ಸ್ಟೆಪ್ಸ್ ಅದಾವ ಇವೆಲ್ಲ. ಎಲ್ಲ ದೇವಸ್ಥಾನದ ಟೋಟಲ್ ಸ್ಟೆಪ್ಸ್ ನೋಡಿದ್ರೆ 160 ಇದಾವೆ. ಇಲ್ಲಿ ನೋಡ್ರಿ ಎಷ್ಟು ಚಂದ ಗುಡ್ಡ ಗುಡ್ಡ ಅದ ಇಲ್ಲಿ.
ಬಾಪ್ರೆ, ಬಾಗ್ಲು ಎಷ್ಟು ಮಸ್ತ್ ಅದ. ದೇವಸ್ಥಾನ ಒಳಗೆ ಮಸ್ತ್ ಅದ ಅನ್ನೋ ಭಾವನೆನೇ ಬರಂಗಿಲ್ಲ ಆ್ಯಕ್ಚುಲಿ. ದೇವಸ್ಥಾನ ಚಂದ ಇರ್ತದ. ಇದೇನು ಗುಡ್ಡ, ಇದೇನು ಕಾಣಕತ್ತದಲ್ಲ, ಇದೆಲ್ಲ ರಾಮೋಜಿ ಫಿಲ್ಮ್ ಸಿಟಿ ಅದ ಇದು. ಅದು ಏನು ಕಾಣಕತ್ತದಲ್ಲ, ಎಲ್ಲರೂ ಹೇಳ್ತಾರ. ಚೆನ್ನೈ ಎಕ್ಸ್ಪ್ರೆಸ್ ಒಳಗೆ ಒಂದು ಶಾರ್ಟ್ ಅದಲ್ಲ, ಅವ ಆಕಿನ ದೀಪಿಕಾ ಪದುಕೋನ ಎತ್ಕೊಂಡು ಹೋಗ್ತಾನ, ಅದು ಇದೆ ಅಂತ ಎಲ್ಲರೂ ಹೇಳ್ತಾರೆ. ಬಟ್ ನಾ ಶೋರ್ ಇಲ್ಲ ಇದ್ರ ಬಗ್ಗೆ. ಇದು ದೇವಸ್ಥಾನ ಅದ. ವಾವ್, ಎಷ್ಟು ಮಸ್ತ್ ಅದ ನೋಡಿ ದೇವಸ್ಥಾನ, ಎಷ್ಟು ಮಸ್ತ್. ಸಾಂಗಿ ದೇವಸ್ಥಾನ ಅಂದ್ರೆ ಮಾತಾ ಪಾರ್ವತಿ ಒಂದು ದೇವಸ್ಥಾನ ಅನ್ಬೋದು ನಾವು. ಮಾತಾ ಪಾರ್ವತಿ, ದುರ್ಗಾ ಮಾತಾ ಅಂದ್ರೆ ಒಂದೇ ದೇವಸ್ಥಾನಕ್ಕೆ ಭಾಳಷ್ಟು ದೇವ್ರು ಅದಾರ. ಗಣಪತಿ ಆಗಲಿ, ಹನುಮಂತ ಆಗಲಿ, ಶಿವಲಿಂಗ ಅದ. ಈಗ ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ ಬರ್ರಿ. ದೇವಸ್ಥಾನ ಒಳಗೆ ನೋಡ್ರಿ ಮಂಗೆಗಳು ಹೆಂಗೆ ಕುಂತು. ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ಲಿ. ಬಾಪ್ರಿ ನೋಡ್ರಿ, ಹಾಯ್ ಕ್ಯೂಟ್, ಎಷ್ಟು ಚಂದ ಅದ. ಹೆಂಗೆ ಹೆಂಗೆ ಹಿಡ್ಕೊಂಡು ಬಂದದ. ಇದು ದೇವಸ್ಥಾನದ. ದೇವಸ್ಥಾನ ಒಳಗೆ ವಿಡಿಯೋ ಅಲಾವಿಲ್ಲ. ವೆಂಕಟರಮಣದು ಮತ್ತು ಇದು ಗರುಡ ದೇವ್ರದ್ದು ದೇವಸ್ಥಾನ ಅದ ಇದು. ಕುಟ ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ, ಬಂತು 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 ಬಂತು. ಮಮ್ಮಿ ಹೈಟೆಡ್ ಅಲ್ಲಿ ನೋಡ್ರಿ ಹೆಂಗೆ ಬರತ್ತದ. ಏ ಕ್ಯೂಟ್. ಗಣಪಂದದ. ಇದು ಸುಬ್ರಹ್ಮಣ್ಯಂ ದೇವಸ್ಥಾನದ. ಅಲ್ಲಿ ನೋಡ್ರಿ ರಾಕೆಟ್ ಹೆಂಗೆ ಕಾಣತ್ತದ, ರಾಕೆಟ್. ಸುಬ್ರಹ್ಮಣ್ಯಂ ದೇವಸ್ಥಾನದ ಇದು. ಮತ್ತು ಇದು ಯಾವ ದೇವಸ್ಥಾನದ? ಇದು ದುರ್ಗಾ ಮಾತಾ, ಮಾತಾ ದುರ್ಗಾ ದರ್ಶನ ಮಾಡ್ಕೋರಿ. ಎಲ್ಲರಿಗೂ ಆಶೀರ್ವಾದ ಕೊಡಮ್ಮ ತಾಯಿ. ಸಿಟಿ, ವಾವ್, ಸಿಟಿ ಎಷ್ಟು ಮಸ್ತ್ ಕಾಣತ್ತದ ಇಲ್ಲಿ.
ಇದು ಸಿಟಿ ಅದ, ಇದು ಸಿಟಿ ಅದ. ಮತ್ತು ಅದೇನು ಕಾಣಕತ್ತದಲ್ಲ ಅಲ್ಲಿ ಬಸ್ಸಸ್ ಎಲ್ಲ ಹೊಂಟದಲ್ಲ, ಬಸ್ ಹೊಂಟವಲ್ಲ ಅಲ್ಲಿ, ಇಲ್ಲಿ ತೋರಿಸ್ತೀನಿ ನಾನು. ಇವೆಲ್ಲ ರಾಮೋಜಿ ಬಸ್ ಅದಾವ ಇಲ್ಲಿ. ಇಲ್ಲಿ ನೋಡ್ಬೋದು ನೀವು, ಪಾರ್ಕಿಂಗ್ ಏರಿಯಾನೂ ಅದ ಇಲ್ಲಿ. ಇದು ರಾಮೋಜಿ ರೋಡ್ ಅದು, ಇಲ್ಲಿಂದ ಹೋಗ್ಬೋದು. ಹಿಂಗದ ನೋಡ್ರಿ ಸಂಘಿ ಟೆಂಪಲ್. ಇದು ಸಿಟಿ ಅದ, ಇದೇನದ ನಂಗೆ ಗೊತ್ತಿಲ್ಲ, ಬಟ್ ಹಿಂಗದ ದೇವಸ್ಥಾನ. ಇಲ್ಲಿ ಇಷ್ಟಕ್ಕೊಂದು ದೇವಸ್ಥಾನ ಅದ, ಅಂದ್ರೆ ಸಣ್ಣ ಸಣ್ಣ ಗುಡಿಗಳು ಮಾಡ್ಯಾರ. ಆ ಗುಡಿ ಒಳಗೆ ಇದು ರಾಧಾಕೃಷ್ಣ ಅದ, ಇದು ಶನಿ ದೇವರು ಅದ, ಇದು ಲಕ್ಷ್ಮೀ ಮಾತಾ ಅದ, ವೆಂಕಟರಮಣ ಅದ, ಹನುಮಂತಂದದ, ಮತ್ತಲ್ಲಿ ಮಹಾಲಕ್ಷ್ಮಿದದ ಅಲ್ಲಿ ಕಾಣತ್ತದ. ಒಳಗವರು ಫೋಟೋ ತೆಗಿಯಕ್ಕೆ ಕೊಡಲಾಗ್ಯಾರ. ಮತ್ತಿದು ಇಲ್ಲೊಂದು ಟೆಂಪಲ್ ಅದ. ಸೊ ಹಿಂಗೆಲ್ಲ ಸೇರಿ ಅಂದ್ರೆ ಮೇನ್ ಏನದಲ್ಲ ಇದು ದೇವಸ್ಥಾನ ಅದ, ಇದು ವೆಂಕಟರಮಣ ಅದದ ಇದು. ಸೊ ಇದು ರಾಧಾಕೃಷ್ಣ ಟೋಟಲ್ ವ್ಯೂ ಹಿಂಗೆ ಕಾಣ್ತದ ಇಲ್ಲಿ, ನೋಡ್ಬೋದು ನೀವೆಲ್ಲ. ಒಂದು ಕೈಂಡ್ ಆಫ್ ಹಿಲ್ ಸ್ಟೇಷನ್ ಮಾಲ್ ಅದ ಇದು, ಹಿಲ್ ಸ್ಟೇಷನ್. ಮತ್ತು ಇಲ್ಲಿ ನೋಡ್ರಿ, ಅಲ್ಲೇನು ಕಾಣಕತ್ತದಲ್ಲ ಅದು ನವಗ್ರಹ, ಇಲ್ಲದ ನವಗ್ರಹದ ಒಳಗೆ ಫೋಟೋ ಅಲೌ ವಿಡಿಯೋ ಅಲೌ ಮಾಡಲಾಗ್ಯಾರ ಅವರು. ಸುಮ್ ಅಂದ್ರೆ ಒಂದು ಅಂದಾಜು ಬರ್ಬೋದಲ್ಲ, ಇಲ್ಲಿ ಬಂದ್ರ ಹಿಂಗೆ ದೇವಸ್ಥಾನ ಅದ, ಇಲ್ಲಿ ಶಿವಲಿಂಗ ಅದ, ಇದು ನಂದಿ ಅದ, ಇದು ಮಹಾದೇವಂದು ಶಿವಲಿಂಗ ಅದ, ಅದು ವೆಂಕಟರಮಣ ದೇವಸ್ಥಾನ ಅದ, ಇದು ವೆಂಕಟರಮಣ ದೇವಸ್ಥಾನ ಅದ, ಇದು ಮಹಾದೇವಂದು ಶಿವಲಿಂಗ ಅದ. ಸೊ ಹಿಂಗೆಲ್ಲ ದೇವಸ್ಥಾನ ಅದ. ಇಲ್ಲಿಂದ ಸಿಟಿ ಹಿಂಗೆ ಕಾಣ್ತದ, ಇದು ಸಿಟಿ ಅದ. ಈಗಾಗಲೇ ನಡ್ಕೋತ ಬಂದ್ವಲ್ಲ ಅದು ಸಿಟಿ ಅದ ಇದು. ಶಿವಪ್ಪನ ಗುಡಿ ಅದ ಇದು. ಅಲ್ಲಿ ಬರ್ದಾರ ಅಂದ್ರು ತೆಗ್ದಿಲ್ಲ ನಾನು, ಪಾಪ ಪಾಪ ಹತ್ತದ, ಏನು ಮಾಡೋಕ್ಕಾಗೋದಿಲ್ಲ, ನಡೀತದ. ನಮ್ಮ ವ್ಯೂವರ್ಸ್ ಅವ್ರಿಗೆ ಅಲ್ಲಿ ಕುಂತು ದರ್ಶನ ಮಾಡ್ಸಿದ್ರೆ ಏನು ಪಾಪ ಹತ್ತಂಗಿಲ್ಲ ನನಗೆ. ಚಲ್ತಾ ರಾತ್ರಿ ಇಲ್ಲಿ ಲೈಟೆಲ್ಲ ಹಚ್ಚಿರ್ತಾರೆ, ಬಟ್ ಭಾಳ ಚಂದ ಕಾಣ್ತಿರ್ತದೆ ಇಲ್ಲಿಂದ. ಕಳ್ತನ ಮಾಡಿ ಏನಾರ ಮಾಡಿ ಅವ್ರಿಗೆ ಕೇಳಿ ತುಸು ಫೋಟೋ ತೊಗೊಳಕ್ಕೆ ವಿಡಿಯೋ ತೊಗೋತೀನಿ ಅಂತ ಹೇಳೀನಿ. ಇಲ್ಲಿ ನೋಡ್ರಿ, ದರ್ಶನ ಮಾಡಿ ವೆಂಕಟರಮಣ ಗೋವಿಂದ ಗೋವಿಂದ.
ಅಷ್ಟೇ ಸಿಗ್ತದ ದರ್ಶನ, ಇಲ್ಲಾಂದ್ರೆ ಸಿಗಂಗಿಲ್ಲ, ಅವ್ರು ಕೊಡಂಗಿಲ್ಲ. ಈ ದೇವಸ್ಥಾನ ಒಳಗ ಅಂದ್ರ ಅವರೆಲ್ಲ ಫೋಟೋ ಎಲ್ಲ ತೆಗಿಬೇಡ ಅಂತ ಹೇಳ್ಯಾರ, ವಿಡಿಯೋ ಎಲ್ಲ ಮಾಡಬೇಡ ಅಂತ. ಅಂದ್ರ ಒಳಗೆ ಏನಿರ್ತದ ದೇವಸ್ಥಾನ ದೇವ್ರದಾಗ್ಲಿ ಅದೆಲ್ಲ ತಗೋಬೇಡ ಅಂತ ಹೇಳ್ಯಾರ. ಅದಕ್ಕೆ ಜಾಸ್ತಿ ತೋರಿಸಿಲ್ಲ, ಎಷ್ಟು ಸಾಧ್ಯ ಆಗ್ಯದ ಅಷ್ಟು ತೊಗೊಂಡಿನಿ ನಾನು. ಪ್ರೈವಸಿ ಏನು ಅವ್ರು ಇಟ್ಟಾರಲ್ಲ ಅದನ್ನು ಮೇಂಟೈನ್ ಮಾಡೋಣ. ಸೊ ಎಷ್ಟಾಗ್ಯದ ಅಷ್ಟು ನಿಮ್ಗೆ ನಾನು ತೋರಿಸೋ ಪ್ರಯತ್ನ ಮಾಡೀನಿ ನಾನು. ಭಾಳಷ್ಟು ಮಂಗ್ಯಗಳು ಅದಾವು, ಬ್ಯಾಗಲ್ಲಿ ಇಟ್ಟು ಬಂದ್ವಿ, ಹೋಯ್ತಂದ್ರೆ ಆತು, ಅವು ಬ್ಯಾಗ್ ತೊಗೊಂಡು ಹೋಗ್ತಾವೆ. ಬಟ್ ಅದ್ರೊಳಗಿನ ಎಲ್ಲ ಸಾಮಾನು ತೆಗೆದು ಕಿತ್ತಾಡಿ ಅವ್ರಿಗೆ ಏನು ಬೇಕು ಅದೆಲ್ಲ ತೊಗೊಂಡು ಹೋಗ್ತಾವೆ. ಮತ್ತು ಭಾಳಷ್ಟು ಮಂಗ್ಯಗಳು ಅದಾವ ಇಲ್ಲಿ. ದೇವಸ್ಥಾನ ಭಾಳ ಚಲೋ ಅದ, ಯಾವಾಗಾದ್ರೂ ಬಂದ್ರಂದ್ರೆ ಭೇಟಿ ಆಗೋದನ್ನ ಒಟ್ಟ ಮರಿಬ್ಯಾಡ್ರಿ. ಸಾಂಗಿ ಟೆಂಪಲ್ ಅಂತದ, ತುಸು ಮ್ಯಾಲದ, ಪ್ರೈವೇಟ್ ವೆಹಿಕಲ್ ಮಾಡ್ಕೊಂಡಾಗ್ಲಿ ಏನೇ ಆಗಲಿ ಬಂದ್ರಂದ್ರೆ ದೇವಸ್ಥಾನಕ್ಕೆ ಬರ್ರಿ. ಭಾಳ ಒಂಥರ ಪೀಸ್ ಸಿಗ್ತದ ಇಲ್ಲಿ. ಮತ್ತು ಭಾಳಷ್ಟು ಮಂಗ್ಯಗಳದಾವು. ಮತ್ತು ಬರ್ರಿ, ಯಾವಾಗಾದ್ರೂ ಬಂದ್ರಂದ್ರೆ ಭೇಟಿ ಆಗ್ರಿ. ದೇವಸ್ಥಾನ ಎಲ್ಲ ನೋಡಿ ಬಂದ್ವಿ. ಎಲ್ಲರ್ಕಿಂತ ಡೇಂಜರ್ ಏನಿತ್ತಂದ್ರೆ ಮಂಗ್ಯಗಳು ಬೆನ್ನ ಹತ್ತತಾವ. ಅದ್ರಾಗ ನಾವು ಇಬ್ಬರೇ ಇದೀವಿ, ಕ್ಯಾಮ್ರಾ ಪರ್ಸನ್ ರಾಧಿಕಾ ಮತ್ತು ನಾ ಇಬ್ಬರೇ ಇದೀವಿ. ನಾ ಬ್ಯಾಗ್ ತೊಗೊಂಡ್ ಬಂದೆ, ನಾವೆಲ್ಲ ಹಿಂದೆ ಅಟ್ಯಾಕ್ ಮಾಡಕ್ ಬರತ್ತಿದ್ವು. ಅದಕ್ಕೆ ಯಾರ್ದೋ ಒಬ್ರು ಲಿಫ್ಟ್ ಕೇಳಿ ಅವ್ರಿಗೆ ಇಲ್ಲಿ ತನ ಡ್ರಾಪ್ ಮಾಡಂತ ಬಂದಿವಿ ಈಗ ನಾವು. ಇನ್ ಕೇಸ್ ನಿಮ್ಮ ಹತ್ರ ಏನಾದ್ರೂ ಬ್ಯಾಗ್ ಇತ್ತಂದ್ರೆ ಪಕ್ಕ ನಿಮ್ಮ ಮಂಗ್ಯಗಳು ಬಿಡಂಗಿಲ್ಲ. ಇನ್ ಕೇಸ್ ಬ್ಯಾಗ್ ಎಲ್ಲಾದ್ರೂ ತಂದಿರಂದ್ರೆ ಯಾರ ಹತ್ರ ಆದ್ರೂ ಬಿಡ್ರಿ. ಮತ್ತು ಕಡ್ಗಿ ಮಾತ್ರ ತೊಗೊಂಡು ಹೋಗೋದಂತ್ರ ಮರಿಬೇಡ್ರಿ. ಕಡ್ಗಿ ಭಾಳ ಸಪೋರ್ಟ್ ಮಾಡ್ತಿರ್ತದ ನಿಮಗೆ. ಸೊ ಫಸ್ಟ್ ಟೈಮ್ ಯಾರಾದ್ರೂ ನೋಡತ್ತೀರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ನ. ಅಷ್ಟೇ ತನಕ ತಿಂದುಡ್ಡು ಮಸ್ತ್.